ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಿಂದನೇ ಸ್ಟಾರ್ಟ್ ಮಾಡುವ ಅಂತ ಎಣಿಸಿದ್ದೇನೆ. ನಿಮಗೆ ಗೊತ್ತಿರ್ಬೋದು, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಾನು iPhone ತಗೊಳ್ಳಿಕ್ಕೋಸ್ಕರ ಮಣಿಪಾಲಕ್ಕೆ ಹೋಗ್ತಾ ಇದ್ದೇನೆ, ಬಂದಿದ್ದೇನೆ ಅಂತ. ಹಾಗಾಗಿ ರೋಡ್ ಒಂದು ಕ್ರಾಸ್ ಮಾಡಿ ವಿಡಿಯೋ ಮಾಡ್ತೆ. ಅಮ್ಮ, ಇವಾಗ ಎಷ್ಟು ನಡೆದು ನಡೆದು ಸುಸ್ತಾಯ್ತಲ್ಲ, ಈಗ ಹೋದ ತಕ್ಷಣ ಒಂದು ಜ್ಯೂಸ್ ಕುಡಿಯುವ. ಜ್ಯೂಸ್ ಕುಡಿದು ನೆಕ್ಸ್ಟ್ iPhone ನೋಡುವ. iPhone ನೋಡಿ ಆಮೇಲೆ ಯಾವ್ದು ತಗೊಳ್ಳೋದಂತ ಹೇಳಿ ಥಿಂಕ್ ಮಾಡಿ ಒಂದು iPhone ತಗೊಳ್ಳುವ. ಕಬ್ಬಿನ ಹಾಲು ಕುಡಿಯುವ.
ಓಕೆ.
ಕುಡೀರಿ. ₹40. ಎಸ್, ನಾವು ಬಂದಿದ್ದೇವೆ iPhone ತಗೊಳ್ಳಿಕ್ಕೆ. ಟನ್. ಆಮೇಲೆ ತಗೊಳ್ಳುವ. ಇದು ಯಾವ ಕಲರಲ್ಲಿ ಬರುತ್ತೆ ಗೊತ್ತಾ? ಬ್ಲೂ ಅಲ್ಲಿ ಬರುತ್ತೆ. ನಾನು ಇದನ್ನೇ ತಗೊಳ್ತಿದ್ದೇನೆ, ಸಾಕಂತ ಅನ್ಸುತ್ತೆ. ಟಂಟಡಾಯ್ ಅಂತೂ ಇಂತೂ iPhone ತಗೊಳ್ತು. ಇನ್ನು iPhoneಲ್ಲಿ ಬರುತ್ತೆ ಎಲ್ಲ ವೀಡಿಯೋ. ಏನಮ್ಮ?
ಖುಷಿಯಲ್ಲಿ ಹ್ಯಾಪಿ ಆಗಿದ್ಯಾ?
ಯಾ, ನೀವು ಖುಷಿಯಾ?
ನಾನು ಖುಷಿ ಆಗ್ತದೆ.
ನಾನು ಖುಷಿ. ಗಟ್ಟಿ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಮ್ಮ ಮನೆಯಲ್ಲ ಇದು. ನಾನು iPhone ತಗೊಳ್ತಿರುವ one of the most reason ಏನು ಗೊತ್ತಾ? ರೀಸನ್, ದೊಡ್ಡ ಒಂದು ಕಾರಣ ಏನಂದರೆ ಸ್ಟೆಬಿಲಿಟಿ. ನನಗೆ ಕೈ ಸ್ವಲ್ಪ ಗಡ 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 ನಡುಗತ್ತೆ, ಅದಕ್ಕೋಸ್ಕರ ತೊಗೊಳ್ತಿರುವಂಥದ್ದು. ವೈಟ್ ಇರಲಿಲ್ಲ.
हेलो, हाँ मैडम, बात पूछना था।
ಮುಖ ಬರಬೇಕಾ? ಮುಖ ಬರಬೇಕಾ?
ಬೇಡ, ಪರವಾಗಿಲ್ಲ, ಸಾಕು, ಇಷ್ಟು ಸಾಕು.
पार्किंग के येलो वाला जो स्टिकर लगता है, वो वाला लेना था, तो क्या क्या लगता है उसके लिए?
ಟಂಟಡಾಯ್. ಈಗ ಒಂಚೂರು ಮುಖ ಹಿಡಿ.
हाँ।
ಈಗ ಒಂಚೂರು ಮುಖ ಹಿಡಿ.
अच्छा, तो वेबसाइट थोड़ा भेज देगा मेरे को?
ಓಪನ್ ಮಾಡಿದೆ.
ভালো क्वालिटी साउंड होगा।
1 2 3 go.
13 mm ज़्यादा बेस्ट होगा ना अगर? हाँ, mm जितना।
C to C ಮಾಡಿ ಮಂಡೆ ಒಳ್ಳೆ ಯೂಸ್ ಮಾಡಿ.
ನಮಸ್ತೆ.
लेकिन
ಹಲೋ ಬರಲಿಲ್ಲಲ್ಲ?
रिप्लेसमेंट भी किया था, लेकिन वो काम नहीं कर रहा।
Yes. ಹಲೋ.
रिफंड ही कर दो जो आप पहले ओरिजिनल लिखा W20।
ನೀವೆಂತ ಮೇಲೆ ಅಂತ ಹೇಳ್ತೀಯಾ? ಕೇಳದು. ಎಸ್, ನಾನು ಫೈನಲಿ ತಗೊಂಡೆ iPhone. ಅಂತೂ ಇಂತೂ iPhone ಎಲ್ಲ ತಗೊಂಡು ಅದು ಕವರು ಅದು ಇದು ಎಲ್ಲ ಹಾಕ್ಸ್ಕೊಂಡು ಇವಾಗ ನಾವು ಊಟ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ. ಊಟ ಮಾಡ್ಕೊಂಡು ಎಲ್ಲಾದರೂ ಹೋಗಬೇಕು. ಒಂದು ಕಡೆ ಊಟಕ್ಕೆ ಹೋಯ್ತು, ಅಲ್ಲಿ ಕೇಳಿದೆ ಬಾಳೆ ಎಲೆಯಲ್ಲಿ ಊಟ ಕೊಡ್ತೀರಾ ಹೇಳಿ. ಅವ್ರು ಇಲ್ಲ ಅಂತ ಹೇಳಿದ್ರು, ಇಲ್ಲ ಪ್ಲೇಟಲ್ಲೇ ಕೊಡೋದಂತ ಹೇಳಿದರು. ನಂಗೆ ಇವತ್ತು ಮಧ್ಯಾಹ್ನ ಬಾಳೆ ಎಲೆಯಲ್ಲೇ ಊಟ ಮಾಡಬೇಕು. ಸೊ ಎಂತ ಮಾಡೋದಾಗೂ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಫಸ್ಟ್ ಒಂದ್ಸಲ ಥಿಂಕ್ ಮಾಡಿದೆ, ಇವತ್ತು ಬೇಡ ಅಂತ. ಆಮೇಲೆ ಅಮ್ಮ ಹೇಳಿದರು ಇವತ್ತು ಗುರುವಾರ, ಇವತ್ತೇ ಒಳ್ಳೇದು, ಹೋಗ್ತಪ್ಪ ಅಂತೇಳಿ ಹೇಳ್ರು. ಸೊ ಬಂದಾಯಿತು, ಈಗ ಹಸಿವು ಆಗ್ತುಂಟು. ಆದರೆ ಬಾಳೆ ಎಲೆ ಇಲ್ಲ, ಎಲ್ಲ ಹೋಟ್ಲಂದ್ರೆ ಹೌದು ಮೀನು ಮಾರ್ರೆ, ಎಲ್ಲ ಹೋಟ್ಲಲ್ಲೂ ಬಾಳೆ ಎಲೆ ಚಿತ್ರ ಹಾಕಿರ್ತಾರೆ. ಒಬ್ಬರು ಬಾಳೆ ಎಲೆಯಲ್ಲಿ ಊಟ ಕೊಡೋದಿಲ್ಲ ಮಾತ್ರ, ಪ್ಲೇಟ್ ಪ್ಲೇಟ್ ಅಂತರು. ನಾವೆಲ್ಲಿಗೆ ಹೋಗುದು? ಓ ರಾಮ. ಅಂತೂ ಇಂತೂ ಹುಡುಕಿ ಹುಡುಕಿ ಇಲ್ಲಿ ಒಂದು ಹೋಟೆಲಲ್ಲಿ ಬಾಳೆ ಎಲೆ ಕೊಡ್ತೆ ಹೇಳಿದರು. ಸೊ ಇಲ್ಲಿಗೆ ಈಗ ಊಟಕ್ಕೆ ಬಂದಿದ್ದೇವೆ. ಬಾಳೆ ಎಲೆ ಊಟ ಒಳ್ಳೆ ಸಕ್ಕತ್ತಿದೆ ಹೋಟೆಲ್. ಊಟ ಮಾಡಿ ಅಮ್ಮ. ಫೈನಲಿ ನಂದು ಬಾಳೆ ಎಲೆ ಊಟ ಸಿಕ್ತು. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಬಾಳೆ ಎಲೆಯಲ್ಲೇ ಊಟ ಮಾಡೋದು. ಹಾಗಾಗಿ ನಾನು ಎಲ್ಲ ಒಂದು 2-3 ಕಡೆ ಹುಡುಕಿ ಇಲ್ಲಿಗೆ ಬಂದೆ, ಇಲ್ಲಿ ಸಿಕ್ತು. ಇವಾಗ ಊಟ start. White rice, white rice. ನಿಮ್ಮ ಹೌದು, ಒಳ್ಳೆ ಬಿಸ್ನೆಸ್ ಅದು. ನಮ್ಮಮ್ಮ ಬೀಡ ತಗೊಂಡಿರೋ.
ಓಪನ್ ಮಾಡ್ತಿದ್ದೀನಿ ನೋಡಿ ನೋಡಿ, ಇದ್ರೊಳಗೆ ಏನೆಲ್ಲ ಇದೆ ಅಂತ ತೋರಿಸ್ಬೇಕಾ?
ಬೇಡ, ಹಂಗೆ ಬಾಯಿ ಹಾಕಣಿ.
ನಾನು ಹಾಗೆ ಬೈಗೆ.
ಈಗ ಇಲ್ಲಿಂದ ಬಸ್ ಹತ್ತಿ ಫಸ್ಟ್ ಉಡುಪಿಗೆ ಹೋಗ್ಬೇಕು. ಉಡುಪಿಯಿಂದ ಮತ್ತೆ ಯಪ್ಪ ಅಲ್ಲಿ ಯಾವ ಒಬ್ಬ ಎರಡು ಕೈ ಬಿಟ್ಕೊಂಡು ಹೋಗ್ತಾ ಇದ್ದ. ಎಂತ ಅಂತ ಸರ್ಕಸ್ ಮಾಡುದು, ಇನ್ನೊಬ್ರಿಗೆ ಯಾರಿಗಾರು ತಾಗ್ರೆ ಎಂತ ಮಾಡುದು? ಎಸ್, ಇವಾಗ ನಾವು ಬಸ್ ಸ್ಟಾಪಿಗೆ ಬಂತು. ಇಲ್ಲಿಂದ ಉಡುಪಿಗೆ ಹೋಗ್ಬೇಕು.
ಒಂದು ಬಸ್ ಇದೆ.
ಒಳ್ಳೆ ಬಿಸ್ನೆಸ್ ಅದು. ಹೋದ್ರು ಬಾಯ್ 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 ಅಂದ್ರು, ಕೃಷ್ಣ ಮುರಾರೇ ಅಂದ್ರು, 10 ರೂಪಾಯಿ ಹಿಡ್ಕೊಂಡ್ರು ಹೋದ್ರು. ಆಯ್ತು, ನಂಗೆ ಬಸ್ ಸಿಕ್ತು, ಬಸ್ಸಲ್ಲಿ ಹೋಗ್ತಿದ್ದೇನೆ. ಅಬ್ಬಾ ಸಾಕಾಯ್ತು. ಇದು ಕೇಬಲ್ಲು ಚಾರ್ಜರ್ದು ಅಡಾಪ್ಟರ್ ಹೊಸತ್ತು ಬೇರೆ ತಗೊಳ್ಬೇಕು. ತಗೊಂಡಿದ್ದೇನೆ ಇವಾಗ, ಇದನ್ನು ಸಹ ಫಿಕ್ಸ್ ಮಾಡಿ ಚಾರ್ಜ್ ಮಾಡ್ತೇನೆ. ಇದು ನಂದು iPhone 15. Finally iPhone 15 ತಗೊಂಡೆ, ಭಾರಿ ಖುಷಿ ಆಯಿತು. ಇವಾಗ ಈ ವಿಡಿಯೋ ಯಾರು ಎಂಡ್ ತನಕ ನೋಡಿದ್ದೀರಿ ಅವರೆಲ್ಲರಿಗೂ ತುಂಬ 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 ಧನ್ಯವಾದಗಳು. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. Okay, bye.
Subscribe